ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೆ, ನನ್ನ ಲೀಲೆಗಳನ್ನು ಕಂಡು ಆತಂಕ ಪಡಬೇಡ. ಎಲ್ಲ ಸರಿಯಾಗುತ್ತದೆ. ನೀನು ನಂಬಿಕೆಯನ್ನು ಮಾತ್ರ ಬಿಡಬೇಡ. ನೀನು ಕಳೆದುಕೊಂಡದ್ದನ್ನು ನಿನಗೆ ಹಿಂತಿರುಗಿಸಲು ನನಗೆ ತಿಳಿದಿದೆ. ಸರಿಯಾದ ಸಮಯದಲ್ಲಿ ಎಲ್ಲ ಸರಿಯಾಗುತ್ತದೆ. ಆ ಸಮಯ ದೂರವಲ್ಲ. ನಾನು ಸದಾ ನಿನ್ನ ಜೊತೆಯೇ ಇದ್ದೇನೆ. ನಿನ್ನ ತಂಡದಲ್ಲಿ ನಾನಿದ್ದೇನೆ. ನಿನಗೋಸ್ಕರ ನನ್ನ ಶ್ರಮವನ್ನು ಮಾಡುತ್ತಿದ್ದೇನೆ. ಜನರು ತಮ್ಮ ಜೀವನದ ನಿಜವಾದ ಉದ್ದೇಶವನ್ನು ಅರಿಯಲು ನಾನು ನನ್ನ ಕೆಲಸವನ್ನು ಮಾಡುತ್ತಿದ್ದೇನೆ. ಮನುಷ್ಯನಾಗಿ ಮನುಷ್ಯನಿಗೆ ನ್ಯಾಯವಾಗಿದ್ದರೆ ಸಾಕು. ದ್ರೋಹವನ್ನು ಮಾಡದೆ ಪ್ರಾಮಾಣಿಕವಾಗಿ ಬಾಳಿದರೆ ಸಾಕು. ಹೊಸ ಪ್ರತಿಭೆಯುಳ್ಳವರನ್ನು ಪ್ರೋತ್ಸಾಹಿಸು. ನೀನು ನೀಡುವ ಪ್ರೋತ್ಸಾಹ ನಿನಗೆ ಗುರುವಿನ ಸ್ಥಾನವನ್ನು ನೀಡುತ್ತದೆ. ತಪ್ಪಾದ ಜನರೊಡನೆ ಸಮಯವನ್ನು ಕಳೆಯುವುದನ್ನು ನೀನು ತಕ್ಷಣವೇ ನಿಲ್ಲಿಸು. ಸದಾ ನೋವು ಸೋಲಿನ ಬಗ್ಗೆ ಮಾತನಾಡುವವರೊಡನೆ ಅವರ ನೋವನ್ನೇ ಚರ್ಚಿಸುವುದರಿಂದ ಜೀವನದಲ್ಲಿ ಸ್ಫೂರ್ತಿ ಎಲ್ಲಿರುತ್ತದೆ? ಚರ್ಚೆಯಲ್ಲ, ಅವರಿಗೆ ಪ್ರೇರಣೆಯನ್ನು ನೀಡಿ ತಾನೂ ಮುಂದಿನ ಕಾರ್ಯದಲ್ಲಿ ವ್ಯಸ್ತವಾಗು. ನನ್ನ ಮಗುವೇ, ನಿನ್ನ ಒಳ್ಳೆಯ ಉದ್ದೇಶಗಳಲ್ಲಿ ನೀನು ನನಗೆ ಮಾಡುವ ಪೂಜೆಯಿದೆ, ಅದೇ ನಿನ್ನ ಭಕ್ತಿಯಾಗುತ್ತದೆ. ನಿನ್ನ ಕುಟುಂಬದವರಿಗೆ ಸದಾ ನನ್ನ ಆಶೀರ್ವಾದವಿದೆ. ನಾನಿದ್ದೇನೆ. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.